ಹೋದವ್ರು ಹೇಳಿದ್ನಲ್ಲ ನಾನು, ನಿಮ್ಮ ಅಪ್ಪ ಅಮ್ಮನ ಕೇಳ್ಕೊಂಬರ್ರಿ ಸಂಬಂಧಗಳ ಬಗ್ಗೆ ಏನು. ಚಿಕ್ಕಪ್ಪನ ಮಗನ ಮಗ ಆಗಲಿ, ಅತ್ತೆ ಮಗ ಆಗಲಿ, ಅತ್ತೆ ಮಗಳಾಗ್ಲಿ, ದೊಡ್ಡಪ್ಪನ ಮಗ ಆಗಲಿ, ಕರೆಕ್ಟಾ? ಸೋದರ ಮಾವನ ಮಗ ಆಗಲಿ. ಏನೋ ಬರೀತಾ ಇದೆಯಾ? ಮಾಸ್ಕ್ ಹಾಕಿರೋ ಏನಾರ ಬಂದಿರೋದು ಅಪರೂಪಕ್ಕೆ ಬಂದ ಏನೋ ಬರ್ಕೊಂಡ ಕೂತ್ಕೋಣ. ಕೇಳಿದ್ರು ಫಸ್ಟ್, ಹೋದ ಕ್ಲಾಸ್ ಇರಲಿಲ್ಲ ತಾನೆ? ನಿಮ್ಮಪ್ಪನ ತಂಗಿಯ ಮಗನ ಮಗ ಏನಾಗ್ತಾನೆ ನಿನಗೆ? ನೀನೇ ಮಾಸ್ಕ್ ಹಾಕಿರೋಣ. ಹಿಂಗೆ ಕೆರ್ಕೊಂಡ್ರೆ ಒಂದು ಮಾರ್ಕ್ಸ್ ಬರಲ್ಲ, ಒಳಗಡೆ ಕೊಡ್ಬೇಕು ಕೆಲಸ. ಇಲ್ಲಿ ಹೇಳ್ತಾ ಇದ್ದಾನೆ, ಅಲ್ಲಿ ಬರ್ಕೊಂತ ಇದ್ದಾನೆ. ಮನಮೋಹನ್ ಸಿಂಗ್ ಅವ್ರದ್ದು ಲೆಕ್ಕ ಬರೀತಾ ಇದೆಯಾ? ಇಲ್ಲ ತಾನೆ? ಫಸ್ಟ್ ಕೇಳ್ಕೊ. 365 ದಿನ ಆದ್ಮೇಲೆ 366 ಯಾಕೆ ಆಗುತ್ತೆ ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ಕಲ್ತ್ಕೊಳ್ರಿ, ನೆಟ್ಟೆ ಕಲ್ತ್ಕೊಳೋದು ಕಲ್ತ್ಕೊಳ್ರಿ ಫಸ್ಟ್. ಅಲ್ಲಿ ಬರ್ಕೊಳೋದಲ್ಲ, ಇಲ್ಲಿ ಬರ್ಕೊಳ್ರಿ. ನಾನು 30 ವರ್ಷಕ್ಕೆ ಮುಂಚೆ ಬರ್ಕೊಂಡಿದ್ದೇನೆ, ಅದಕ್ಕೆ ನಾನು ಸಾವಿರ ಇರ್ತದೆ ತಲೆಯಲ್ಲಿ, ಎಲ್ಲೂ ಹೋಗಲ್ಲ. ಫಸ್ಟ್ ತಲೆ ಬರ್ಕೊಳೋದು ಕಲ್ತ್ಕೊಳ್ರಿ. ಪ್ರಶ್ನೆ 2 ಅದೇ ಥರ ಆಯ್ತು ನೋಡು. ಹೋದ ಯಾರಾದ್ರು?
ಅಮಿತ ರಾಹುಲನ ಮಗ.
ಒಂದೊಂದ್ಸರಿ. ಅಮಿತಾ ಯಾರು?
ರಾಹುಲನ ಮಗ.
ಅಮಿತಾ ಯಾರ ಮಗ ಅವನು?
ರಾಹುಲನ ಮಗ.
ರಾಹುಲ.
ರಾಹುಲ. ಅಪ್ಪ ಮ್ಯಾಲೆ ಇರ್ತಾನೆ, ಮಗ ಕೆಳಗಿರ್ತಾನೆ, ಕರೆಕ್ಟ್ ಅಲ್ಲ? ಮತ್ತೆ
ರಾಹುಲ ಸಹೋದರಿ ಸಾರಿಕಾ.
ಕುಲನ ಸಾರಿ.
ರಾಹುಲ ಸಹೋದರಿನಾ? ಹಾ, ಸಾರಿಕಾ ಸಹೋದರಿ, ಕರೆಕ್ಟಾ?
ಸೋನು ಎಂಬ ಒಬ್ಬ.
ಇರ ಇರ ಇರ, ಫಸ್ಟ್ ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಂಡ್ರು. ಇವರಿಬ್ರು ಒಂದೇ ಲೆವೆಲ್ ಅಲ್ಲಿ ಇದ್ದಾರೆ. ಯಾಕೆ? ತಲೆ ಸಹೋದರಿ ಅಂದ್ರೆ ಏನು? ತಂಗಿನೋ ಅಕ್ಕನೋ ಆಗಿರ್ತಾಳೆ, ಕರೆಕ್ಟಾ?
ತಂಗಿಯೋ.
ಸೋದರಿ ಅಂದ್ರೆ ತಂಗಿ ಆಗ್ಬಹುದು, ಅಕ್ಕ ಆಗ್ಬಹುದು. ಅಲ್ಲಿ ತಂಗಿ ಅಕ್ಕ ಅಂತ ಕೊಟ್ಟಿಲ್ಲ, ಸಿಸ್ಟರ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಸೋದರಿ ಅಂದ್ರೆ ತಂಗಿ ಇರ್ಬೋದು, ಅಕ್ಕ ಇರ್ಬೋದು. ಆವಾಗ ರಾಹುಲ್ ಸಾರಿಕಾ ಸಹೋದರಿ. ಹಂಗಾಗಿ ಇವರಿಬ್ರು ಒಂದೇ ವಯಸ್ಸಿನಲ್ಲಿ ಇರ್ಬೋದು, 2-3 ವರ್ಷ ಹೆಚ್ಚು ಕಮ್ಮಿ ಇರ್ಬೋದು. ಆದ್ರೆ ಇವರು ಕಡಿಮೆ ಅಂದ್ರೆ 18-20 ವರ್ಷ ಚಿಕ್ಕರು ಇರ್ತಾರೆ. ಮಗ ಮಗು ಮಗ ಮಗ ಅಲ್ವಾ? ಹಂಗಾಗಿ ಅಮಿತಾ ರಾಹುಲನ ಮಗ, ಆಮೇಲೆ ರಾಹುಲ್ ಸಾರಿಕನ ಸೋದರಿ.
ಸಹೋದರಿ.
ಹಾ, ಮತ್ತೆ
ಸಾರಿಕಳಿಗೆ ಸೋನು ಎಂಬ ಒಬ್ಬ ಮಗನಿದ್ದಾನೆ.
ಸಾರಿಕಾಗೆ ಸೋನು ಅನ್ನೋ ಮಗ ಇದಾನ? ಸೋನು.
ಎಂಬ ಮಗನಿದ್ದಾನೆ.
ಅದೇ ಸೋನು ಅಂದ್ರೆ ಮುಗೀತು. ಮಗ ಮಗ ಬರ್ಕೊಂಬಿಡೋಣ, ಅದನ್ನು ಡೌಟ್ ಹೋಗಿದೆ.
ಮತ್ತು ರೀಟಾ ಎಂಬ ಮಗಳಿದ್ದಾಳೆ.
ಇರೋ ಮಗ. ಮತ್ತೆ
ರೀಟಾ ಎಂಬ ಮಗಳಿದ್ದಾಳೆ.
ಯಾರಿಗೆ?
ಮಗಳಿದ್ದಾಳೆ.
ಸಾರಿಕಾಗೆ. ಸಾರಿಕಾಗೆ ರೀಟಾ ಮಗಳು.
ಹಾ ಸರ್.
ಹಂಗಾಗಿ ಇವಳ ಅಂಡರಲ್ಲೇ ಬರ್ತಾರೆ ಅವರು. ಒಬ್ಬನ ಮಗ, ಒಬ್ಬನ ಮಗಳು. ಹೆಸರೇನು?
ರೀಟಾ.
ರೀಟಾ. ರೀಟಾ ಇಲ್ಲಿ ಬರ್ಕೊಂಬಿಡೋಣ ಕೆಳಗೆ ಮಗಳು. ಹಾ,
ರಾಜು ಸೋನುವಿಗೆ ಸೋದರ ಮಾವನಾದಾಗ.
ಯಾರು?
ರಾಜು ಸೋನುವಿಗೆ.
ರಾಜು ಸೋನುವಿಗೆ ಸೋದರ ಮಾವನಾದಾಗ.
ರಾಜು. ಮತ್ತೆ ನೋಡು ಹೊಸಬ, ಗೊತ್ತಾಯ್ತಾ? ಇಲ್ಲೆಲ್ಲೂ ಇಲ್ಲ ರಾಜು ಅಂತ ಐತಾ ಇಲ್ಲಾದ್ರು? ಇಲ್ಲ. ರಾಜು ಏನಾಗ್ಬೇಕು
ಸೋದರ ಮಾವ.
ಯಾರಿಗೆ?
ಸೋನುವಿಗೆ.
ಸೋನುಗೆ.
ಸೋನುಗೆ ಸೋದರ ಮಾವ ಅಂದ್ರೆ ಅವನು ಇಲ್ಲೇ ಬರ್ತಾನೆ. ಯಾಕೆ ಹೇಳೋ, ಇಲ್ಲಿ ಯಾಕೆ ಬರ್ಬೇಕು ಅವನು?
ಅವರ ಸಾರಿಕರ ಅಕ್ಕನ ಇಲ್ಲ ಅಣ್ಣನ ಇಲ್ಲ ತಮ್ಮ.
ಯಾಕೆ ಆಗ್ತಾನೆ?
ಅವ್ರ ಮಾವ ಆಯ್ತಲ್ಲ.
ಹಾ, ಅದು ಪಾಯಿಂಟು, ಕರೆಕ್ಟಾ? ಸೋದರ ಮಾವ ಅಂದಾಗ ಸಾರಿಕಾಗೆ ಅಣ್ಣನು ತಮ್ಮನು ಆಗಿರ್ತಾನೆ. ಹಿಂಗೆ ಕ್ಲಿಯರ್ ಇರ್ಬೇಕು, ಅವಾಗ ನಿಮಗೆ ಅರ್ಥ ಆಗೋದು. ಅರ್ಥ ಆಯ್ತದಾ? ಇವನಿಗೆ ಅಲ್ಲ ಇವಳಿಗೆ ಹಾಕೊಂಡ್ ತಲೆ ಮೇಲೆ ಹಾಕೊಂಡ್ ತಲೆ ಹೊಡೆದಾಗ ಏನು ಬರೀತಾ ಇದೆ ಅಂತ ಇಂಪಾರ್ಟೆಂಟ್ ಏನ್ ಬರೀತಾ ಇದೆಯಾ? ಹೊರಗೋಗ್ ನೀನು, ಹೊರಗೆ ನೀನು. 10 ಸಲ ಹೇಳಕ್ ನನ್ ಟೈಮ್ ಇಲ್ಲ. 5ನೇ ತಾರೀಕು ಎಕ್ಸಾಮ್ ಇದೆ. ಚಿಕ್ಕ ಮಗ ಇದೆ ನೀನು, ಅರ್ಥ ಆಗಲ್ಲ ಒಂದ್ಸರಿ ಹೇಳೋದು. ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ, ಹೇಳಿ ಕೇಳಿದ್ರೆ ಒಂದು ಅಕ್ಷರ ಬರಲ್ಲ, ತಲೆಗಿಲ್ಲ. ಯಾರ ಡಿಸ್ಟರ್ಬೆನ್ಸ್ ಕೊಡಂಗಿಲ್ಲ. ಯಾರಾದ್ರೂ ಇಷ್ಟ ಇಲ್ಲ ಅಂದ್ರೆ ಹೊರಗೆ ಹೋಗ್ಬೋದು. ಅವರು ಎಕ್ಸಾಮ್ ಅಟೆಂಡ್ ಆದ್ರೂ ಆಗ್ಲಿ. ನನಗೆ ನಿಮ್ಮ HM ಹೇಳೋದು ಅದೇ, NMMS ಹುಡುಗರಿಗೆ ಮಾತ್ರ ಪಾಠ ಮಾಡಿ, ಎಕ್ಸಾಮ್ ಹತ್ರ ಇದೆ ಅಂತ. ನಾನು ಕಲೀಲಿ, ನಾನೇನು ಎಕ್ಸ್ಟ್ರಾ ಹೇಳ್ಕೊಡಲ್ಲ, ಎಲ್ಲರಿಗೂ ಹೇಳೋದು ಹೇಳ್ತೀನಿ ಅಂತ ನಿಮಗೆ ಕುಂದಿಸ್ಕೊಂಡಿರೋದು. ಇಲ್ಲ ನಿನಗೇನು ಸ್ಪೆಷಲ್ ಏನು ನೀನೇನು ದುಡ್ಡು ಕೊಟ್ಟು ಬಂದಿಲ್ಲ ನನಗೆ ಕುಂದಿಸ್ಕೊಂಡು ಹೇಳ್ಕೊಡೋಕೆ. ಒಂದ್ಸರಿ ಹೇಳೋ ಅರ್ಥ ಆಗಲ್ಲ. ಈ ತರ ಬರ್ತದೆ. ಇದನ್ನ ಸರಿ ಮಾಡೋದಕ್ಕೆ 3 ನಿಮಿಷ ಬೇಕು. ಅಲ್ಲಿ 1 ನಿಮಿಷ ಟೈಮ್ ಇರುತ್ತೆ ಎಕ್ಸಾಮ್ ಹಾಲಲ್ಲಿ. ಅವ್ರು ಬರೆಯೋರಿಗೆ ಗೊತ್ತಿರುತ್ತೆ, ನಾವು ನಿನಗೆ ಗೊತ್ತಾಗುತ್ತೆ. ನಿಂದೈತೆ NMMS ಇಲ್ಲ ತಾನೇ? ಹೇಳ, ಯಾರ ಬರೋದವನ? ಸೋದರ ಮಾವ?
ಸೋನುವಿಗೆ.
ಸೋದರ ಮಾವ ಯಾರ ಹೆಸರು?
ರಾಜು.
ರಾಜುನಾ? ರಾಜು ಸೋದರ ಮಾವ ಅಂದ್ರೆ ಇಲ್ಲೇ ಬರ್ತಾನೆ. ನೆಕ್ಸ್ಟ್ ಏನು ಪ್ರಶ್ನೆ ಏನು ಈಗ?
ರೀಟಾ ರಾಜುವಿಗೆ ಏನಾಗಬೇಕು?
ಏನಾಗಬೇಕು?
ರೀಟಾ ರಾಜುಗೆ ಏನಾಗ್ಬೇಕು, ಇದು ಪ್ರಶ್ನೆ. ಇರ ಅರ್ಜೆಂಟ್ ಮಾಡೋಣ, ಆಪ್ಷನ್ ಹೇಳ.
ಎ ತಂಗಿ.
ಬಿ ಮಗಳು.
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 ಸಿ ಸೋದರ.
ಸೋದರ ಸೊಸೆ.
ಸೊಸೆ. ಸೊಸೆ.
ಡಿ ಚಿಕ್ಕಮ್ಮ.
ಡಿ ಚಿಕ್ಕಮ್ಮ. ಚಿಕ್ಕಮ್ಮ.
ಚಿಕ್ಕಮ್ಮನ ಇಲ್ಲಿ ಲಾಸ್ಟ್ ಪೇಜ್ ಅಲ್ಲಿ ನಿಮಗೆ ಇದು ಕೊಟ್ಟಿರ್ತಾರೆ ಜಾಗ, ಎಂಟಿ ಪೇಪರ್ ಕೊಡ್ತಾರೆ. ಏ ನೋಡಲ್ಲ ನಾರಾಯಣ ಪಕ್ಕದಾಗಿರೋ ಎಂಟಿ ಪೇಪರ್ ಕೊಟ್ಟಿರ್ತಾರೆ. ಅರ್ಜೆಂಟ್ ಮಾಡ್ಕೋಬೇಡಿ ಬರಿಬೇಕಾದ್ರೆ, ಸೂಕ್ಷ್ಮವಾಗಿ ಒಂದೊಂದು ಅಕ್ಷರ ಬರ್ಕೊಂಡ್ರು ಪರವಾಗಿಲ್ಲ. ರಾ ಸಾ, ಇಲ್ಲಿ ರಾಜು ಅಂತ ಬರ್ಕೊಂಡ್ರೆ ಒಳ್ಳೇದು, ಯಾಕಂದ್ರೆ ಮತ್ತೆ ಡಬಲ್ ಡಬಲ್ ಆಗಬಾರ್ದು, ಎರಡು ರಾ ಐತೆ, ಕರೆಕ್ಟಾ? ಇಲ್ಲಿ ಮೂರು ಅಕ್ಷರ ಇದೆ, ಬರೀ ರಾ, ಇಲ್ಲಿ ಸಾದ ಸಾರಿಕ ಅಂತ ಗೊತ್ತಾಗುತ್ತೆ, ರಾಜ್ರೆ ರಾಜು ಅಂತ ಗೊತ್ತಾಗುತ್ತೆ. ಅವ್ರ ಮಕ್ಳು ಯಾರು ಅಂತ ನೋಡ್ಕೋಬೇಕು. ಫಸ್ಟ್ ಪ್ರಶ್ನೆ ಓದ್ಬೇಕಾದ್ರೆ ಇದನ್ನ ಬರ್ಕೋಬಾರ್ದು ಫಸ್ಟ್, ಇಲ್ಲ ಇದನ್ನ ಬರ್ಕೋಬಾರ್ದು. ಓದ ಇನ್ನೊಂದ್ಸರಿ ಪ್ರಶ್ನೆ.
ಅಮಿತಾ ರಾಹುಲನ ಮಗ.
ಅಮಿತಾ ರಾಹುಲನ ಮಗ ಅಂದ ತಕ್ಷಣ ನೀನ್ ಅಮಿತಾ ಬರ್ಕೊಂತೀಯ, ರಾಹುಲನ ಮಗ ಅಂತ ಇಲ್ಲಿ ಬರ್ಬೇಕು. ಇಲ್ಲ ಅಮಿತಾ ರಾಹುಲನ ತಂದೆ ಅಂದ ತಕ್ಷಣ ನೀವು ಇಲ್ಲಿ ಬರ್ಬೇಕು, ರಾಹುಲ್ ಇಲ್ಲಿ ಬರ್ಬೇಕು, ಕರೆಕ್ಟ್ ತಾನೆ? ಹಿಂಗೆ ನೀವು ಕ್ಲಿಯರ್ ಆಗಿ ಬರ್ಕೊಂಡಾಗ ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. ಇಲ್ಲಾಂದ್ರೆ ಇದ್ರಲ್ಲಿ ಯಾವ್ದೊಂದು ಹಾಕ್ ಬಂದ್ರೆ ಮುಗೀತು, ಗೋವಿಂದ ಅಷ್ಟೇ. ಗೊತ್ತಾಯ್ತಲ್ಲ? ಅದಕ್ಕೆ ಕ್ಲೀನ್ ಆಗಿ ಅರ್ಥ ಮಾಡ್ಕೊಡ್ರಿ ಫಸ್ಟ್. ಅಮಿತಾ ರಾಹುಲನ ಮಗ, ರಾಹುಲ್ ಸಾರಿಕನ ಸೋದರಿ, ಸಾರಿಕಾಗೆ ಸೋನು ಅನ್ನೋ ಮಗ ಇದ್ದ, ಅದ್ರ ಜೊತೆಗೆ ರೀಟಾ ಅನ್ನೋ ಮಗಳು ಇದ್ಲು. ಆಮೇಲೆ ಸೋನುಗೆ ರಾಜು ಸೋದರ ಮಾವ ಆಗ್ತಾರೆ. ಇದು ಪ್ರಶ್ನೆ. ಹಂಗಾದ್ರೆ ಇವಳಿಗೆ ಇವನೇನಾಗ್ತಾನೆ?
ಸೋದರ ಸೊಸೆ.
ಬಹಳ ಸುಲಭ, ಯಾಕಂದ್ರೆ ಇವರಿಬ್ರು ಒಂದೇ ತಾಯಿ ಮಕ್ಕಳು, ಕರೆಕ್ಟ್ ಅಲ್ವಾ? ಇಲ್ಲಿ ಯಾರಾದ್ರೂ ಬೇರೆ ಬಂದ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಆಗಿರೋದು. ಇವರು ಸಾರಿಕನ ಇಬ್ರು ಮಕ್ಕಳಾಗಿರೋದ್ರಿಂದ ಇವನಿಗೆ ಇವನೇನಾಗ್ಬೇಕು, ಇವಳಿಗೂ ಅವನದೇ ಆಗ್ತಾನೆ. ಹಂಗಾಗಿ ಸೋದರ ಸೊಸೆ.
ಸೊಸೆ.
ಇಲ್ಲಿ ರಾಜ ಅಂತ ಯಾರನ್ನ ಇದ್ರೆ ಏನಾಗೋನು? ರಾಜ ರಾಹುಲಿಗೆ ಏನಾಗ್ತಾ ಇದ್ದ? ಸಾರಿಕನಿಗೆ ಇನ್ನೊಬ್ಬ ಮಗ ಇದ್ದಾನೆ.
ಅಣ್ಣ ಇಲ್ವ ತಮ್ಮ?
ಏಯ್ ಅರ್ಜೆಂಟ್ ಕರೆಕ್ಟಾಗಿ ನೋಡ್ಕೊ. ಸಾರಿಕಾಗೆ ಮೂರನೇ ಮಗ ಇದ್ದಾನೆ, ಚಿಕ್ಕ ಮಗ ರಾಜು ಅಂತ. ರಾಜು ರಾಹುಲಿಗೆ ಏನಾಗ್ತಾನೆ?
ದೊಡ್ಡಪ್ಪ ಇಲ್ಲ ಚಿಕ್ಕಪ್ಪ? ಸಹೋದರಿ, ಇಬ್ಬರು ಸಹೋದರಿ ಅಲ್ಲ ಸರ್?
ಗೊತ್ತಾಯ್ತಾ? ಹಿಂಗ್ ಕ್ವಶನ್ ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ರೆ ನಿಮಗೆ ಅರ್ಥ ಆಗ್ತಾ ಇಲ್ಲ. ನಾಗರಾಜ ನಿನ್ ತಲೆಗೆ ಮಣ್ಣೈತನ? ಕರೆಕ್ಟಾಗಿ ಉತ್ತರ ಮಾಡ್ತಾ ಇವತ್ತೇನ ಏನಾಗಿದೆ ಅಲ್ಲೋ? ಇವ್ರಿಬ್ರು ಇವ್ರಿಗೆ ಸೋದರ ಮಾವ ಆದಾಗ ಇವರಿಬ್ರು ಅಣ್ಣ ತಮ್ಮ ಅಲ್ಲೇನೋ? ಇವನು ಅದೇ ಅಲ್ಲೇನೋ? ಇವನು ಸೋದರ ಮಾವ ಆಗ್ತಾನೋ? ರಾಜುಗೆ ರಾಹುಲ್ ಸೋದರ ಮಾವ ಆಗ್ತಾನೆ, ಸೋನಿಗೆ ಸೋದರ ಮಾವ ಆಗ್ತಾನೆ. ಇವನು ಸೋದರ ಮಾವ, ಇವನು ಸೋದರ ಮಾವ, ಸೋದರ ಸೊಸೆ, ಸೋದರ ಸೊಸೆ. ಗೊತ್ತಾಯ್ತಾ? ಇವಳಿಗೆ ಅಮಿತ ಯಾರು? ಸಾರಿಕಾಗೆ ಅಮಿತ ಏನಾಗ್ತಾನೆ?
ಮತ್ತೆ ಏನ್ ಮಾಡಿದ್ರು ಒಂದ್ ವಾರ ತಿಂದ್ರ ಸರಿಯಾಗಿ? ನಿಮ್ಮ ಅಪ್ಪ ಅಮ್ಮ ಹತ್ರ ಕುತ್ಕೊಂಡು ಮಾತಾಡ್ರಿ ಇದನ್ನ. ಯಾರು ಯಾರು ಏನಾಗ್ತಾರೆ, ಯಾರ ಮಕ್ಳು ಏನು, ನಿಮ್ಮ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ, ಅವ್ರ ಹೆಸರೇನು, ಅವ್ರು ಏನಾಗ್ತಾರೆ, ಪೆನ್ನು ಪೇಪರ್ ಇಟ್ಕೊಂಡು ಕುತ್ಕೊಂಡು ಬರ್ಕೊಳ್ರಿ ಅಂತ ನಿಮಗೆ ಹೇಳಿದೆ. ಒಂದ್ ವಾರ ಟೈಮ್ ಪಾಸ್ ಮಾಡಿದ್ದೀರ. ನಾನು ಏನ್ ಇವತ್ತು ಪಾಠ ಮಾಡ್ತೀನಿ ಅಂತ ಒಂದ್ ವಾರ ಮುಂಚೆ ಹೇಳಿದ್ದೀನಿ, ಹೇಳಿ ಕಳ್ಸಿದ್ದೀನಿ ನಿಮಗೆ ಹಿಂಗ್ ಮಾಡ್ರಿ ಅಂತ. ಸಾರಿಕೆಗೆ ಅಮಿತ ಏನಾಗ್ತಾನೆ?
ಅಳಿಯ.
ಹೆಂಗೆ?
ಸರ್, ಸಾರಿಕಾ ಅವಳ ಅತ್ತೆ.
ಹಾ,
ರಾಹುಲ್.
ಅಣ್ಣನ ಮಗ, ಅಣ್ಣನ ಮಗ ಅನ್ನು,
ಅಳಿಯ.
ಕರೆಕ್ಟಾ?
ಹಾ ಸರ್.
ಆವಾಗ ಅಳಿಯ ಆಗ್ತಾನೆ. ಹಿಂಗೆ ಒಂದ್ರಲ್ಲಿ ಎರಡಕ್ಕೂ ಕೊಡ್ಬೋದು, ಹಿಂಗೇ ಕೊಡ್ಬೇಕು ಅಂತ ರೂಲ್ಸ್ ಇಲ್ಲ, ಹಂಗೆ ಹೊಡಿಯೋದಲ್ಲ. ಹಾ, ಓಕೆ. ಮನೆಗೆ ಹೋಗಿ ಕೇಳೋ ನಿಮ್ಮ ಅಪ್ಪ ಮಾತ್ರ ಅಂದ್ರೆ ಈಗ ಬರ್ಕೊಂತಾನೆ. ಹೋಗಿ ಕುತ್ಕೋ ಒಂದ್ ಅರ್ಧ ಗಂಟೆ ಅವ್ರು ಕುಂದರ್ಸ್ಕೊ ಇಬ್ರು ಅಪ್ಪ ಅಮ್ಮಗೆ ಕುಂದರ್ಸ್ಕೊಂಡು ಕೇಳು, ನಮ್ಮ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ, ಅಜ್ಜನ ಹೆಸರು ಬರ್ಕೋ, ಅಜ್ಜಗೆ ಎಷ್ಟು ಜನ ಮಕ್ಕಳು ಅಂತ ಬರ್ಕೋ, ಅಲ್ಲಿ ಕೆಳಗಡೆ ಹಾಕು, ಈ ತರ ಬರ್ಕೊಳ್ರಿ ಕ್ಲೀನಾಗಿ. ಅಜ್ಜಗ್ 3 ಜನ ಮಕ್ಕಳ ABC ಅಂತ ಬರ್ಕೊಳ್ರಿ, ಅವರಿಗೆ ಎಷ್ಟು ಜನ ಮಕ್ಕಳು ಕೇಳ್ರಿ, ಇವ್ರ ಮೊಮ್ಮಕ್ಳು ಯಾರು ಕೇಳ್ರಿ, ಬರ್ಕೊಳ್ರಿ, ಫ್ಯಾಮಿಲಿ ಟ್ರೀ ಮಾಡ್ರಿ. ಸುಮ್ಮನೆ ಕೆಲಸ ಬಂದಿರೋ ಮಾತಾಡೋದು ಇಲ್ಲಾಂದ್ರೆ ಮೊಬೈಲ್ ಇಟ್ಕೊಂಡು ಮಾಡೋದಲ್ಲ, ಕುತ್ಕೊಂಡು ಮಾಡ್ರೆ ನಿಮಗೆ ಧೈರ್ಯ ಬರ್ತದೆ. ಗೊತ್ತಾಯ್ತಲ್ಲ? ಹಾ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಈ ತರ ಪ್ರಶ್ನೆ ಗ್ಯಾರಂಟಿ ಒಂದು ಇರ್ತದೆ. ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಇನ್ನೊಂದು ಮಾಡೋಣ. ಬರ್ಕೊಳ್ಳಿ.